ಇವು ಆಗೋದು ಇವ್ರಿಗೆ ಕಂಡು ಹಿಡಿದುಕೊಳ್ಳಿಕ್ಕೆ 11 ವರ್ಷ ಬೇಕಾಯ್ತಾ, 12 ವರ್ಷ ಬೇಕಾಯ್ತಾ? ನಾಚಿಕೆ ಆಗ್ಬೇಕ್ರಿ BJP ಅವ್ರಿಗೆ. ಈ ರೀತಿ ಜನರ ದಿಕ್ಕನ್ನ ತಪ್ಪಿಸ್ತಾ ಇದ್ದಾರೆ, ಹಣ ದುರುಪಯೋಗ ಆಯ್ತು ಅಂದ್ರೆ 12 ವರ್ಷ ಏನ್ ಮಾಡ್ತಾ ಇದ್ರು ಇವ್ರು? ಕತೆ ಕಾಯ್ತಾ ಇದ್ರ
ನಾಯಕ್ರೆ, ಸ್ವಲ್ಪ ಡೌನು.
ಮೇಡಮ್, 400 ಕೋಟಿ ರೂಪಾಯಿ ಬೆಳಗಾವಿಲಿ 400 ಕೋಟಿ ರೂಪಾಯಿ ಆ ಪ್ರಕರಣ ಇನ್ನೂ ಎಷ್ಟು ಗೊಂದಲ ಉಳಿತು?
ಮೇಡಮ್, ಇನ್ನು ಈ ವಿಚಾರವಾಗಿ ಇನ್ನೂ 2 ದಿನ ಎಕ್ಸ್ಪೆನ್ಷನ್ ಆಗ್ತದೆ ಇದು.
ನೋಡಿ. ಹೌದು, ತಾವು ಹೇಳೋದು ನಿಜ. ಯಾಕಂತಂದ್ರೆ 2000 ನೋಟ್ ಸಿಕ್ಕಿದೆ. ಇದು ಬೆಳಗಾವಿ ಗಡಿ ಭಾಗದಲ್ಲಿ ಸಿಕ್ಕಿದೆ, ಚೋರ್ಲಾ ಘಾಟ್ ಅಂತ ಹೇಳ್ತೀವಿ. ಅಲ್ಲಿ ಗೋವಾ ಬಾರ್ಡರ್ ಇದೆ, ಮಹಾರಾಷ್ಟ್ರ ಬಾರ್ಡರ್ ಇದೆ, ಕರ್ನಾಟಕ ಬಾರ್ಡರ್ ಇದೆ. ಆದರೆ ಬೆಳಗಾವಿಯ ಪೊಲೀಸರು ಭಾಳಷ್ಟು ಚೆನ್ನಾಗಿ ತನಿಖೆ ಮಾಡ್ತಾ ಇದ್ದಾರೆ. ಮಹಾರಾಷ್ಟ್ರದಿಂದ ನಮ್ಗೇನು ಕೋಆಪ್ರೇಷನ್ ಬೇಕಾಗಿತ್ತು ಅದು ಸಿಗ್ತಾ ಇಲ್ಲ. ಆದರೂ ಕೂಡ ನಾವು ತನಿಖೆ ಚುರುಕು ಮಾಡ್ತೀವಿ.
ಇದು ಕಾಂಗ್ರೆಸ್ನವ್ರು ಸೇರ್ತಾ ಇದ್ದಿದ್ದು, ಹಾಗಾಗಿ ಅದು ಹೋಗ್ತಾ ಇತ್ತು ಅಲ್ಲಿಂದ ಅಂತ, ಮಹಾರಾಷ್ಟ್ರದ ಮೂಲಕ
ಹಣ ಅಂತ.
ಯಾಕೆ ಇವ್ರಿಗೆ ಇಷ್ಟು ಬೇಗ ಯಾಕೆ ಕನ್ಕ್ಲೂಷನ್ ಬರ್ತಾರೆ?
ಅಂತ.
ಅದು ಕಾಂಗ್ರೆಸ್ಸದ್ದು BJPದು ಅದು ಏನು ಅನ್ನೋದು ಗೊತ್ತಾಗುತ್ತದೆ. ಗುಜರಾತ್ನಿಂದ ಬಂದಿದೆ ತಾನೆ, ಗುಜರಾತ್ನಲ್ಲಿ ಯಾರ ಸರ್ಕಾರ ಇದೆ? ಗುಜರಾತ್ನಿಂದ ಮಹಾರಾಷ್ಟ್ರ ದಾಟಿ ಇಲ್ಲಿ ಬಂದಿದೆ ತಾನೆ.
ಇನ್ನು ಕಂಟೈನರ್ ಸಿಕ್ಕಿಲ್ಲ.
ಇನ್ನು ಏನು ಸಿಕ್ಕಿಲ್ಲ. ಯಾಕೆ ಇವ್ರಿಗೆ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಕೊಂಡು ನೋಡ್ತಾರೆ? BJP ಕಥೆನೇ ಇಷ್ಟು.
ಮೇಡಮ್, ಇದು BJPಯಿಂದ
ಎಲ್ಲ ಏನು ಶ್ರಮಜೀವಿಗಳಿದ್ದಾರೆ, ಅವರ ಒಂದು ಜೀವನ
ಒಂಚೂರು ಆ ಕಡೆ ಹೋಗಿ
ಫಸ್ಟ್ ನ್ಯೂಸ್ ಡೌನ್ ಆಗಲಿ.
ಕಳೆದ 20
ಸರ್, ಬಸವ ಸರ್.
ಹಾಂ,
ವರ್ಷದಿಂದ ನರೇಗಾ ಅವರ
ಸರ್, ಅಲ್ಲಿ ಯಾರಾದ್ರೂ ಒಬ್ರು ಇಟ್ಕೊಳ್ಳಿ ಸರ್.
ಫಸ್ಟ್ ನ್ಯೂಸ್ ಡೌನ್ ಆಗಲಿ,
ಜೀವನದಲ್ಲಿ, ಅವರ ಬಾಳಿನಲ್ಲಿ ಬಹಳಷ್ಟು
ಏ ಗುರುಜಿ,
ಯಾಕೆ ಕಾಣ್ತಾ ಇಲ್ಲ.
ಆಗು ಹೋಗುಗಳಿಗೆ ಆಸರೆಯಾದಂಥ ಒಂದು ಯೋಜನೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನರೇಗಾ ಬರೀ ಹೆಸರನ್ನು ಅಷ್ಟೇ ಬದಲಿ ಮಾಡಲಿಲ್ಲ. ಮಹಾತ್ಮ ಗಾಂಧೀಜಿಯವರ ಕನಸೇನಾಗಿತ್ತು, ಗ್ರಾಮ ಸ್ವರಾಜ್ಯ ಆಗಿತ್ತು. ಆ ಒಂದು ಕಾರಣಕ್ಕೆ ನಾವು ಮಹಾತ್ಮ ಗಾಂಧೀಜಿ ಮನರೇಗಾ ಯೋಜನೆ ಅಂತ ಹೆಸರನ್ನು ಇಟ್ಟಿದ್ದು. ಇವತ್ತು ಅದಕ್ಕೆ ಕೊಡ್ಲೆ ಪೆಟ್ಟನ, ಯಾಕಂದ್ರೆ ಗ್ರಾಮ ಸ್ವರಾಜ್ಯದ ಆಶಯಕ್ಕನೇ ಕೊಡ್ಲೆ ಪೆಟ್ಟನ ಹಾಕಿದಂಥ ಒಂದು BJPಗರು ಬಹಳಷ್ಟು ಚೇಂಜಸ್ ಅನ್ನ ಆ ಯೋಜನೆಯಲ್ಲಿ ತಂದಿದ್ದಾರೆ. ನಮ್ಮದೇನಿತ್ತು ಅಂದ್ರೆ, ನಮ್ಮ ದೇಶದಲ್ಲಿ ಫೆಡರಲ್ ಸ್ಟ್ರಕ್ಚರ್ ಇದೆ, ಡೆಮೊಕ್ರೆಟಿಕ್ ಕಂಟ್ರಿ.
ಅಣ್ಣ, ಮೈಕ್ ಡೌನ್ ಮಾಡ್ರಿ.
ದೇಶದಲ್ಲಿ ಯಾವುದೇ ಒಂದು ದೊಡ್ಡ ಕಾನೂನನ್ನು ಲಾಗು ಮಾಡಬೇಕಾದ್ರೆ, ತೆಗಿಬೇಕಾದ್ರೆ ಕೇಂದ್ರದವರು ರಾಜ್ಯದವ್ರ ಜೊತೆ ಚರ್ಚೆ ಮಾಡಬೇಕಾಗತ್ತೆ. ಇದು ಒಂದು ಸಿಸ್ಟಮ್, ಸಂವಿಧಾನಿಕವಾದಂಥ ಹಕ್ಕನ್ನು ನರೇಗಾದಲ್ಲಿ ನಾವು ಎಲ್ಲ ಶ್ರಮಿಕರಿಗೆ ಕೊಟ್ಟಿದ್ವಿ. ಆದರೆ ಯಾವುದೇ ಒಂದು ಚರ್ಚೆನ ಮಾಡದೆ ತರಾತುರಿಯಲ್ಲಿ ನಮ್ಮ ಮೇಲೆ ಒಂದು ಹೇರಿದ್ದಾರೆ. ಬರೀ 17 ಗಂಟೆ ಅದು ಚರ್ಚೆ ಮಾಡಿದೀವಿ ಅಂತ ಹೇಳಿ ಅವ್ರು ಹೇಳ್ತಾರೆ. ಬಟ್ ಯಾರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಮನರೇಗಾನ VBG ಗ್ರಾಮಜಿ ಅಂತ ಅನ್ನುವಂಥ ಒಂದೇನು ಹೊಸದಾಗಿ ತೆಗೆದುಕೊಂಡು ಬಂದಿದ್ದಾರೆ. ಇದರಿಂದ ಗ್ರಾಮ ಪಂಚಾಯತಿ ಹಕ್ಕನ್ನು ಕಸಿದುಕೊಂಡಿದ್ದಾರೆ. ಗ್ರಾಮ ಸಭೆಗಳಾಗಿ ಗ್ರಾಮದಲ್ಲಿ ನಾವು ಕೆಲಸವನ್ನ ಇಲ್ಲಿ ಕ್ರಿಯಾ ಯೋಜನೆಯನ್ನ ಮಾಡ್ತಾ ಇದ್ವಿ. ಇಲ್ಲಿ ಕೆಲಸ ಆಗಬೇಕು, ಇಲ್ಲಿ ಗಟರ ಆಗಬೇಕು, ಇಲ್ಲಿ ರೋಡ್ ಆಗಬೇಕು, ಇಲ್ಲಿ ಕೆರೆಗಳಾಗಬೇಕು, ಇಲ್ಲಿ ಹೂಳೆತ್ತೋದಾಗಬೇಕು, ಇಲ್ಲಿ ಕೃಷಿ ಹೊಂಡ ಆಗಬೇಕು, ಇಲ್ಲಿ ದನದ ತೊಟ್ಟಿಗೆ ಆಗಬೇಕು. ಅನೇಕ ಕಾರ್ಯಕ್ರಮಗಳನ್ನ ನಾವು ಉದ್ಯೋಗ ಖಾತ್ರಿಯಲ್ಲಿ ತೆಗೆದುಕೊಳ್ತಾ ಇದ್ವಿ. ಇದಕ್ಕೆಲ್ಲದಕ್ಕೂ ತಿಲಾಂಜಲಿ ಇಟ್ಟು ಇವತ್ತು ಹಳ್ಳಿಗಳ ಕೆಲಸವನ್ನು ಡೆಲ್ಲಿನಲ್ಲಿ ಕೂತ್ಕೊಂಡು ಅವರು ಡಿಸೈಡ್ ಮಾಡ್ತಾರೆ. ಆ ಡಿಸೈಡ್ ಮಾಡೋದು ಅಷ್ಟೇ ಅಲ್ಲದೆ ಈ ಗ್ರಾಮ ಪಂಚಾಯತಿಗೋ, ಈ ತಾಲೂಕಕ್ಕೋ, ಈ ಜಿಲ್ಲೆಗೋ ಕೊಡಬೇಕು ಅಂತಂದರೆ ಅದು ಡೆಲ್ಲಿಯಿಂದ ಡಿಸೈಡ್ ಆಗಿ ಬರುತ್ತೆ. ಸೊ ಈ ಎಲ್ಲ ಕಾರಣದಿಂದ ನಾವು ಕಾಂಗ್ರೆಸ್ ಪಕ್ಷದವರು ಉದ್ಯೋಗ ಖಾತ್ರಿಯಲ್ಲಿ ಕೆಲಸವನ್ನ ಮಾಡ್ತಾ ಇರುವಂತ ಸುಮಾರು 6 ಕೋಟಿ ಕುಟುಂಬ, ಅವರ ಪರವಾಗಿ ನಾವು ಇದನ್ನ ಒಂದು ಪ್ರತಿಭಟನೆಯನ್ನ, ಆಂದೋಲನವನ್ನ ಇಡೀ ರಾಜ್ಯವ್ಯಾಪ್ತಿಯಾಗಿ, ಇಡೀ ದೇಶವ್ಯಾಪ್ತಿಯಾಗಿ ಮಾಡ್ತೀವಿ.
ಮೇಡಮ್, ಹಣ ದುರುಪಯೋಗ ಆಯಿತು, ಹಾಗಾಗಿ ಇಷ್ಟೆಲ್ಲ ನಾವು ಬದಲಾವಣೆ ಮಾಡ್ತೀವಿ.